ನಮ್ಮ ಮೂಲ ಬೇಡಿಕೆ, ನನ್ನ ಹೆಸರು ವೆಂಕಟೇಶು, ಸಾಕ ಸಂಘದ ಅಧ್ಯಕ್ಷ, ಚನ್ನಪಟ್ಟಣ ಶಾಖೆ. ಸರ್, ನಾವು 45 ದಿನಗಳ ಕಾಲ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಸರ್. ಸರ್ಕಾರ ನಮಗೆ, ರಾಜ್ಯ ಸರ್ಕಾರ ಯಾವುದೇ ಗಣನೆಗೆ ತಗೊಂಡಲೇ, ನಮ್ಮ ಕುಂದುಕೊರತೆಗಳು ಏನು ಪರಿಶೀಲಿಸಲೇ, ಏನು ನಮ್ಮ ಕುಂದುಕೊರತೆಗಳಾಗಲಿ ಏನೇ ಆಗಲಿ, ನಮ್ಮ ರಾಜ್ಯ ಅಧ್ಯಕ್ಷರಾಗಲಿ ಏನೇ ಆಗಲಿ, ಅವ್ರು ಕರೆದು ಮಾತುಕತೆ ಏನೂ ನಡೆಸಿಲ್ಲ. ಇವತ್ತು ಮಾತುಕತೆ ಕರೆದಿದ್ದಾರೆ ಸರ್. ನಮ್ಮ ಅನಿರ್ದಿಷ್ಟ ಮುಷ್ಕರ ಇವತ್ತಿಗೆ ಮೂರನೇ ದಿನ ಕಾಲಿಟ್ಟಿದೆ. ಮೂರನೇ ದಿನ ಕಾಲಿಟ್ಟು ನಮ್ಮ ಬೇಡಿಕೆಗಳು ಸರ್ಕಾರಿ ನೌಕರರೆಂದು ನಮ್ಮ ಪರಿಗಣಿಸಬೇಕು. ಸರ್ಕಾರಿ ನೌಕರರು ಏನು ಸವಲತ್ತು ತಗೊಳ್ತಾರೋ ಆ ಸವಲತ್ತೆಲ್ಲ ಪೌರ ನೌಕರರಿಗೂ ಒದಗಿಸ್ಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೊಂದು ಮನವಿ ಮಾಡಿದ್ದೀವಿ.
ಸರ್, ನಿಮ್ಮ ಮೂಲ ಬೇಡಿಕೆ ಕಾಯಂಗೊಳಿಸ್ಬೇಕು ನಿಮ್ಮ.
ಕಾಯಂಗೊಳಿಸ್ಬೇಕು, ಹೌದು ಸರ್, ಕಾಯಂಗೊಳಿಸ್ಬೇಕು. ನೇರ ಪಾವತಿಯಲ್ಲಿ ಕೆಲಸ ಮಾಡುತ್ತಾರಂಥ ನೌಕರನ್ನ ಕಾಯಂಗೊಳಿಸಬೇಕು. ಹೆಲ್ಪರ್ಸು, ಲೋಡರ್ಸು ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ನೌಕರನ್ನ ನೇರ ಪಾವತಿಗೆ ತಗೊಂಡು ಅವ್ರನ್ನ ನಮ್ಮ ಸಂಸ್ಥೆಯಿಂದಲೇ, ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಿಂದಲೇ ಸಂಬಳ ಕೊಡಬೇಕಂತ ಬೇಡಿಕೆ ಇಟ್ಟಿದ್ದೀವಿ. ಇನ್ನೊಂದು, ಊರೆಲ್ಲ ಸ್ವಚ್ಛತೆ ಮಾಡ್ತಾ ನಾವು ಎಲ್ಲ ಏಸ್ಗೆ ಆಗಲಿ ಪ್ರತಿಯೊಂದು ಕೆಲಸಕ್ಕೂ ಕಾರ್ಯಕ್ಕೂ ನಮ್ಮ ನೌಕರ ಕಸ ಬಳಸಿ ಮನೆ ಮನೆ ಕಸ ಸಂಗ್ರಹಣೆ ಮಾಡಿದ್ರು ನಮಗೆ ಹೆಲ್ತ್ ಕಾರ್ಡ್ ಇಲ್ಲ. ಬೇರೆ ನಮ್ಮ ಜ್ಯೋತಿ ಸಂಜೀವಿನಿ ಕಾರ್ಡ್, ಹೆಲ್ತ್ ಕಾರ್ಡ್ ಇಲ್ಲ ನಮಗೆ. ಬೇರೆ ಇಲಾಖೆ, ಅನ್ಯ ಇಲಾಖೆಗೆ ಎಲ್ಲ ಗೌರ್ಮೆಂಟ್ ಸವಲತ್ತು ಕೊಟ್ಟಿದೆ. ನಮ್ಮ ಕಸ ಗುಡಿಸಿ ಸ್ಥಳೀಯ ಸಂಸ್ಥೆಯಲ್ಲಿ ಪೌರ ನೌಕರರು ಕೆಲಸ ಮಾಡಿದ್ರೆ ಕೊರೋನಾ ಟೈಮಲ್ಲಾಗಲಿ ಯಾವುದೇ ಫಂಕ್ಷನ್ ಆಗಲಿ ಪ್ರತಿಯೊಂದು ಕಾರ್ಯಕ್ಕೂ ನಮ್ಮ ಪೌರ ಕಾರ್ಮಿಕರು ಉಪಯೋಗಿಸ್ಕೊಂತಾರೆ. ಪೌರ ಕಾರ್ಮಿಕರು ನಮ್ಮ ಸರ್ಕಾರ ಕಣ್ಣು ಕಾಣಲ್ವಾ ಸರ್? ನಾವು ಕೆಲಸ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ವಾ ಸರ್?
ಸರ್, ಈಗ ನಿಮ್ಮ 3 ದಿನ ಆಗಿದೆ ಪ್ರತಿಭಟನೆ ಮಾಡಿ, ಯಾರು ಬಂದಿದ್ದಾರೆ ಸರ್ ತಾಲೂಕು ಆಫೀಸಿಂದ? ಯಾರು?
ಸರ್, ತಾಲೂಕು ಆಫೀಸಿಂದ ಆಗಲಿ ಯಾರಿಂದ ಇರುತ್ತೆ. ಇವತ್ತು MLA sir, ನಮ್ಮ ನಗರಸಭೆ ಅಧ್ಯಕ್ಷರು ಬಂದು ನಿನ್ನೆ ಮೊನ್ನೆ ಭೇಟಿ ಕೊಟ್ಟು ನಮ್ಮ ಸಂಪೂರ್ಣ 31 ಸದಸ್ಯರ ಬೆಂಬಲ ಇದೆಯಪ್ಪ, ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೀವಿ, ನಾವು ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ನಾವು ಮನವಿ ಕೊಡ್ತೀವಿ ನಮ್ಮ ಕಡೆಯಿಂದ ಅಂತಲೂ ಹೇಳಿದ್ದಾರೆ ಸರ್. ಇವತ್ತು ಮಾನ್ಯ CP Yogeshwar ಶಾಸಕರು ಬಂದು ನಾವು ಭೇಟಿ ಆಗ್ತೀನಿ ಅಂತ ತಿಳಿಸಿದ್ದಾರೆ ಸರ್.
ಸರ್, ಏನಾರ ಈಡೇರಲಿಲ್ಲ, ನಿಮ್ಮ ಮುಂದಿನ ನಡೆ ಏನು ಸರ್?
ಸರ್, ಮುಂದಿನ ನಡೆ ನಮ್ಮ ರಾಜ್ಯ ಸಂಘ ಏನು ತೀರ್ಮಾನ ತಗೊಳುತ್ತೋ ಆ ಥರ ನಾವು ನಡೆಯೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್. ನಮ್ಮ ಬೇಡಿಕೆಗಳು ಈ ಕ್ಷಣ ನಮ್ಮ ಸರ್ಕಾರ ಈಡೇರಿಸಿದ್ರೆ ನಾವು ಈ ದಿನ ಸರ್ಕಾರ ನಮ್ಗೆ ಈಡೇರಿಸಿದ್ರೆ ಮುಂದಕ್ಕೆ ಕೆಲಸಕ್ಕೆ ನಾವು ಹೋಗ್ತೀವಿ, ಇಲ್ಲ ಅಂದರೆ ನಮ್ಮ ಮುಷ್ಕರ ಮುಂದೋಗ್ತೀವಿ ಸರ್.
ಸರ್, ನಿಮ್ಮ ಹೆಸರು?
ವೆಂಕಟೇಶ್.